Hi, hello, welcome back to Youtube channel Shree with Pavani. So ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಇವತ್ತಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಅಂತ ತಮ್ಮೆಲ್ಲ ನೋಡ್ಕೊಂಡೇ ಬಂದಿರ್ತೀವಿ. ಸೊ ವಿಷಯ ಏನು, ಏನದು good news, good news ಇದೆಯಾ ಇಲ್ವಾ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ, ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಹಿಂದಿನ ವಿಡಿಯೋಸನ್ನು ಸಹ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ good news ಏನು, ಈ ತರ ಒಂದು ಸೆಂಟೆನ್ಸ್ ಹೇಳಿದ ತಕ್ಷಣನೇ ಎಲ್ರಿಗೂ ಕಾಮನ್ ಆಗಿ ಬರೋದು ಮೈಂಡ್ ಅಲ್ಲಿ ಏನಪ್ಪಾ ಅಂದ್ರೆ good news ಅಂದ್ರೆ ಪ್ರೆಗ್ನೆನ್ಸಿ ವಿಷಯ ಇರ್ಬೋದು ಅಂತ. ಅದ್ರಲ್ಲೂ ಒಂದ್ ವರ್ಷ ಆಯ್ತು ಏನು good news ಇಲ್ವಾ ಅಂತ ಹೇಳಿದಾಗ ನಾರ್ಮಲ್ ಆಗಿ ಎಲ್ರಿಗೂ ಮೈಂಡ್ ಅಲ್ಲಿ ಬರೋದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರ್ಬೋದು, ಇಲ್ಲ ಒಂದ್ ವರ್ಷ ಆಯ್ತಲ್ವಾ, ಈಗೇನೋ good news pregnancy ಆಗಿರ್ತಾರೆ ಅನ್ನೋದು ಎಲ್ರಿಗೂ ಮೈಂಡ್ ಅಲ್ಲಿ ಬರುತ್ತೆ. ಬಟ್ ಆ ತರದ್ದೇನು ಇಲ್ಲ. ಏನಂದ್ರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆಯ್ತು. ಹೋದ್ ವರ್ಷ ಇದೇ ತರ ಟೈಮ್ ಅಲ್ಲಿ ಯೂಟ್ಯೂಬ್ಗೋಸ್ಕರ ಹೆಂಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕು, ಅದಕ್ಕೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು, ಏನೆಲ್ಲ ಪ್ರಿಪ್ರೇಷನ್ ಬೇಕು ಅಂತ ತಿಳ್ಕೊಳ್ತಿದ್ದೆ. ಕಂಟಿನ್ಯೂಸ್ ಆಗಿ 3 ಮಂತ್ಸ್ ಅದ್ರ ಬಗ್ಗೆ ಸ್ಟಡಿ ಮಾಡಿ ಎಡಿಟಿಂಗ್ ಮಾಡೋದನ್ನ ಕಲ್ತ್ಕೊಂಡು ಯಾವ ವಿಡಿಯೋಸ್ ಅನ್ನ ಪೋಸ್ಟ್ ಮಾಡ್ಬೇಕು, ಯಾವ ತರ ವಿಡಿಯೋ ಹಾಕ್ಬಾರ್ದು, ಯಾವ ತರ ಕಂಟೆಂಟ್ ಇಟ್ಕೊಂಡು ಮಾಡ್ಬೇಕು ಅಂತ ಎಲ್ಲದನ್ನು ತಿಳ್ಕೊಂಡು ಸರಿಯಾಗಿ ಇದೇ ಹಿಂದಿನ ವರ್ಷ, ಇದೇ ಹೋದ ವರ್ಷ ಇದೇ ಟೈಮಿಂಗ್ ಅಲ್ಲಿ ನಾನೊಂದು ಯೂಟ್ಯೂಬ್ ಚಾನಲ್ ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆಕ್ಚುಲಿ ಸ್ಟಾರ್ಟ್ ಮಾಡಿರ್ಲಿಲ್ಲ. ಅದ್ರ ಬಗ್ಗೆ ಎಲ್ಲ ಏನೇನು ಅಂದ್ರೆ ಯೂಸರ್ ನೇಮ್ ಯಾವ ರೀತಿ ಇಟ್ಕೋಬೇಕು, ಪಾಸ್ವರ್ಡ್ ಏನು ಎಲ್ಲದನ್ನು ಸ್ಟಡಿ ಮಾಡ್ತಾ ಇದ್ದೆ. ಜನವರಿ ಫಸ್ಟಿಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ಅದಕ್ಕೆ ಒಂದ್ 5 ಡೇಸ್ ಏನೋ ಟೈಮ್ ತಗೊಂಡು ಯೂಟ್ಯೂಬ್ ಚಾನಲ್ ನ ಸ್ಟಾರ್ಟ್ ಮಾಡಿದೆ. ಒಂದ್ ಏಮ್ ಇಟ್ಕೊಂಡಿದ್ದೆ, ಯಾರಾದ್ರೂ ಏನೇ ಒಂದ್ ಕೆಲ್ಸ ಮಾಡ್ಬೇಕಾದ್ರೂ ಅದಕ್ಕೊಂದು ಗುರಿ ಇಟ್ಕೊಂಡು ಮಾಡೇ ಮಾಡಿರ್ತಾರೆ. ಸೊ ನಾನು ಆ ತರನೇ ಅನ್ಕೊಂಡೆ. ಏನು ಪ್ರಿಪ್ರೇಷನ್ ಇಲ್ದಿರಾ, ಗೊತ್ತು ಗುರಿ ಇಲ್ದಿರಾ ಮಾಡೋ ಕೆಲ್ಸ ವ್ಯರ್ಥ ಅಂತ ಹೇಳ್ತಾರಲ್ವಾ. ಸೊ ಹಂಗಾಗಿ ನಾನು ಅದನ್ನೆಲ್ಲಾ ಮೈಂಡಲ್ಲಿ ಇಟ್ಕೊಂಡು ನಾನು ಯೂಟ್ಯೂಬ್ ಅಲ್ಲಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಆದ್ರೂ ಗುರ್ತಿಸ್ಕೋಬೇಕು ಎಲ್ರ ಕಡೆನು. ಅದ್ರಲ್ಲೂ ಮೇನ್ ಇಂಟೆನ್ಷನ್ ಏನಿರುತ್ತಂದ್ರೆ ಎಲ್ರಿಗೂ ಅದೇ ಇರುತ್ತೆ, ಏನಂದ್ರೆ ಅರ್ನಿಂಗ್ಸ್ ಮಾಡ್ಬೇಕು ಅಂತ ಹೇಳಿ. ಸೊ ನಾನು ಅದೇ ಒಂದು ತಲೆಯಲ್ಲಿ ಯೋಚನೆ ಇಟ್ಕೊಂಡು ಅರ್ನಿಂಗ್ಸ್ ಮಾಡ್ಬೇಕು, ನನ್ ಕಡೆಯಿಂದ ಅವ್ರಿಗೆ ಒಂದ್ ಸ್ವಲ್ಪ ಏನಾದ್ರು ಮನಿ ಸಪೋರ್ಟಿವ್ ಆಗಿ ನಿಂತ್ಕೋಬಹುದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಹೊರಗಡೆ ಹೋಗಿ ಹೆಂಗೋ ದುಡಿಯೋದಾಗಲ್ಲ, ಪಾಪುನ್ ನೋಡ್ಕೊಳ್ತಾ ಮನೆಯಲ್ಲಿ ಕುತ್ಕೊಂಡ್ ಕೆಲ್ಸ, ವರ್ಕ್ ಫ್ರಮ್ ಹೋಮ್ ಅದು ಇದು ಅಂತ ಎಲ್ಲ ಬರ್ತಾ ಇರ್ತಾವೆ ಅಪರ್ಚುನಿಟೀಸ್. ಬಟ್ ಅದ್ರ ಬಗ್ಗೆ ಯಾವ್ದು ಕರೆಕ್ಟ್ ಆದ ಇನ್ಫಾರ್ಮೇಶನ್ ಸಹ ನನ್ಗೆ ಗೊತ್ತಿರ್ಲಿಲ್ಲ. ಆಗ್ತಾವೋ ಇಲ್ವೋ ಅನ್ನೋದು ಒಂದು ನಂಬಿಕೆನೂ ಇರ್ಲಿಲ್ಲ ನನ್ಗೆ. ಸೊ ಹಂಗಾಗಿ ಆ ತರ ಟೈಮಲ್ಲಿ ಯೂಟ್ಯೂಬ್ ಮಾಡ್ಬೇಕು ಅನ್ನೋ ಒಂದು ತಲೆಯಲ್ಲಿ ಬಂತು. ಸೊ ಹಂಗಾಗಿ ಶ್ರೀ ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡು ಯೂಟ್ಯೂಬ್ ಚಾನೆಲ್ ನ ಸ್ಟಾರ್ಟ್ ಮಾಡಿದೆ ಹೋದ್ ವರ್ಷ ಜನವರಿಯಲ್ಲಿ. ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅನ್ನ ಹಾಕ್ತಾ ಇದ್ದೆ. ಒಂದೇ ಒಂದು ತಿಂಗಳಲ್ಲಿ ನನ್ಗೆ 200 ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ ಬಂದ್ರು. ವಾಚ್ ಅವರುನು ಹಾಕಿದ ವಿಡಿಯೋಗೆ ಎಲ್ಲದಕ್ಕೂ ಎಬೋ 200 300 ಎಬೋನೆ ಹಾಕಿದ ಎಲ್ಲಾ ವಿಡಿಯೋಸ್ಗೂ 200 300 400 ಎಬೋನೆ ವ್ಯೂಸ್ ಬರ್ತಾ ಇತ್ತು. ಚೆನ್ನಾಗಿ ರೆಸ್ಪಾನ್ಸ್ ಆಗ್ತಾ ಇತ್ತು. ಬಟ್ ಎರಡನೇ ತಿಂಗಳಿಂದ ಬರ್ತಾ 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 ನನ್ನ ಇಂಟ್ರೆಸ್ಟ್ ಕಡಿಮೆ ಆಯ್ತು ಅನ್ನೋದಕ್ಕಿಂತ ಮನೇಲಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಯ್ತು. ಯಾವ ರೀತಿ ಅಂದ್ರೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಸ್ಟಾರ್ಟ್ ಆಯ್ತು. ಸಣ್ಣ ಪಾಪು ಇಟ್ಕೊಂಡು ನಾನು ವಿಡಿಯೋಸ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಏನು ಕಷ್ಟ ಅನ್ನಿಸ್ತಾ ಇರ್ಲಿಲ್ಲ ನನಗೆ. ಈ ಹೆಲ್ತ್ ಇಶ್ಯೂಸ್ ಬರ್ತಾ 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 ಏನ್ ಅನ್ನಿಸ್ತು ಅಂದ್ರೆ ವಿಡಿಯೋ ಮಾಡೋದಕ್ಕೆ ಟೈಮ್ ಆಗ್ತಾ ಇರ್ಲಿಲ್ಲ. ಬೇರೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದನ್ನು ಶೇರ್ ಮಾಡ್ಕೋಬೋದಿತ್ತು ವಿಡಿಯೋದಲ್ಲಿ. ಬಟ್ ಏನಂದ್ರೆ ಹೆಲ್ತ್ ಇಶ್ಯೂಸ್ ಆಗಿ ಅದನ್ನ ಯಾರ ಜೊತೆ ಶೇರ್ ಮಾಡ್ಕೊಳ್ಳೋದು ಆಗ್ತಾ ಇರ್ಲಿಲ್ಲ ನನ್ನ ಕೈಯಲ್ಲಿ. ಹೆಲ್ತ್ ಇಶ್ಯೂಸ್ ಆದಾಗ ಶ್ರೀ ಅವ್ರನ್ನ ನೋಡ್ಕೋಬೇಕು, ಮನೆ ಕೆಲ್ಸ ನೋಡ್ಕೋಬೇಕು, ವಿಡಿಯೋಗೆ ಟೈಮ್ ಕೊಡಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಹಂಗಂಗೆ ಹಂಗಂಗೆ ಡ್ರಾಪ್ ಆಗ್ತಾ ಹೋಯ್ತು ನಾನ್ ಮಾಡೋ ಕೆಲ್ಸನು. ವಿಡಿಯೋಸ್ ಹಾಕಕ್ ಆಗ್ತಾ ಇರ್ಲಿಲ್ಲ. ಹೆಂಗಾಯ್ತು ಅಂದ್ರೆ ಒಂದು 3 ಮಂತ್ಸೇ ಗ್ಯಾಪ್ ಕೊಟ್ಬಿಟ್ಟೆ ನಾನು ವಿಡಿಯೋಸ್ ಹಾಕ್ಲಾರ್ದೆ. ಸೊ 3 ಮಂತ್ಸ್ ಫುಲ್ ಗ್ಯಾಪ್ ಕೊಟ್ಬಿಟ್ಟೆ ಯೂಟ್ಯೂಬ್ಗೆ. ಆಮೇಲೆ ಏನಾಯ್ತು ಅಂದ್ರೆ 3 ಮಂತ್ಸ್ ಆದ್ಮೇಲೆ ಮತ್ತೆ ಟೈಮ್ ಸಿಕ್ತಲ್ವಾ, ಇದಾದ್ರೂ ವಿಡಿಯೋಸ್ ನ ಕಂಟಿನ್ಯೂಸ್ ಆಗಿ ಹಾಕೋಣ ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋಸ್ ನ ಸ್ಟಾರ್ಟ್ ಮಾಡಿದೆ. ಅಪ್ಲೋಡ್ ಮಾಡೋದು, ಡೈಲಿ ರೊಟೀನ್ ಏನೇನಿತ್ತು ಅಂತ ಎಲ್ಲದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅವಾಗ ಸ್ವಲ್ಪ ವ್ಯೂಸ್ ಕಡಿಮೆ ಆಯ್ತು. ಇಷ್ಟು ದಿನ ವ್ಲಾಗೆ ಹಾಕ್ದಿರಾ ನೆಕ್ಸ್ಟ್ ಮತ್ತೆ ಸ್ಟಾರ್ಟ್ ಮಾಡಿದ ತಕ್ಷಣ ಏನಾಯ್ತು ಅಂದ್ರೆ ಸಬ್ಸ್ಕ್ರೈಬರ್ಸ್ ಅಲ್ಲದೆ ಬೇರೆ ಯಾರನ್ನು ಜಾಸ್ತಿ ಜನ ನೋಡ್ತಾನೆ ಇರ್ಲಿಲ್ಲ. ಸೊ ಹಂಗಾಗಿ ಹಂಗಂಗೆ ಹಂಗಂಗೆ ಸ್ವಲ್ಪ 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 ವ್ಯೂಸ್ ಕಡಿಮೆ ಆಗ್ಬಿಟ್ಟು ಸಬ್ಸ್ಕ್ರೈಬರ್ಸ್ ಅಂತೂ ಬರ್ಲೇ ಇಲ್ಲ. ನೆಕ್ಸ್ಟ್ ಸ್ವಲ್ಪ ದಿನ ಆದ್ಮೇಲೆ ಒಂದು 20-30 ಡೇಸ್ ಆದ್ಮೇಲೆ ಮತ್ತೆ ಹೆಲ್ತ್ ಇಶ್ಯೂಸ್ ಇದೇ ಕಂಟಿನ್ಯೂ ಆಗಿ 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 ನಾನು ವಿಡಿಯೋಸ್ ಸರಿಯಾಗಿ ಅಪ್ಲೋಡ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. 1 ವೀಕ್ ಏನಾದ್ರು ಕರೆಕ್ಟ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿದೀನಿ ಅಂದ್ರೆ ನೆಕ್ಸ್ಟ್ ವೀಕ್ ಅಪ್ಲೋಡ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಆ ತರ ಒಂದ್ ಸಿಚುವೇಶನ್ ಬಂದ್ಬಿಟ್ಟು ಬೇರೆ ಏನೋ ಪ್ರಾಬ್ಲಮ್ ಬಂದು ಅದನ್ನ ಏನ್ ಮಾಡೋದು, ಆಯ್ತು ಬಿಡು ಇದೆಲ್ಲ ಕಾಮನ್ ಅಂತ ಅನ್ಕೊಂಡು ಬಿಟ್ಟು ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡ್ರೆ ಮೇನ್ ಹೆಲ್ತೇ ಕರೆಕ್ಟ್ ಇರ್ಬೇಕು. ಏನೇ ಒಂದ್ ಕೆಲ್ಸ ಹೊರಗಡೆ ಹೋಗಿ ಕೆಲ್ಸ ಮಾಡ್ಬೇಕಾದ್ರುನು ಇಲ್ಲ ವಿಡಿಯೋಸ್ ಮಾಡ್ಬೇಕಾದ್ರುನು ಏನೇ ಮಾಡ್ಬೇಕಂದ್ರೂ health first of all health correct ಆಗಿರ್ಬೇಕು. ಅದ್ರಲ್ಲೂ ನಮ್ ಹೆಲ್ತ್ ಹದಗೆಟ್ಟೋಗ್ತಾ ಇದ್ರೆ ಇನ್ನು ವಿಡಿಯೋ ಮಾಡೋ ಇಂಟ್ರೆಸ್ಟು ಇರಲ್ಲ. ಅದ್ರಲ್ಲೂ ಮನೆ ಕೆಲಸ ಮಾಡಕ್ಕೂ ಇಂಟ್ರೆಸ್ಟ್ ಇಲ್ಲ, ಹಂಗಾಗ್ಬಿಡ್ತಾ ಇತ್ತು. ಸೊ ಹಂಗ ಆಗಿ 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 ಎಷ್ಟು ಮಟ್ಟಿಗೆ ಇದಾಯ್ತು ಅಂದ್ರೆ ನನ್ ಯೂಟ್ಯೂಬೇ ಬೇಡ ಅಂತ ಅನ್ಸ್ಬಿಡ್ತು, ಅಲ್ಲಿ ಲೆವೆಲ್ ತಂದಿಟ್ಬಿಡ್ತು. ನೆಕ್ಸ್ಟ್ ಎಲ್ಲ ಸಾಲ್ವ್ ಆಯ್ತಪ್ಪ ಅಂತಂದ್ರೆ ಮನೆ ಇಶ್ಯೂಸ್ ಬಂದ್ಬಿಡ್ತು. ರೆಂಟ್ ಮನೆ ಪಕ್ಕದಲ್ಲಿರೋರು, ಆ ಕಡೆ ಈ ಕಡೆ ಇರೋರು ನಮ್ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಕೊಳ್ಳೋದು, ಚೆನ್ನಾಗೇ ಇರ್ತಾರೆ ನಮ್ ಮುಂದೆ, ನಮ್ ಹಿಂದೆ ಬೇರೆ ಒಂದು ಅದೊಂದು ಇದೊಂದು ಮಾತಾಡ್ಕೊಂಡು ಅದು ನನ್ ಕಿವಿಗ್ ಬಿದ್ದು ನನ್ಗೆಲ್ಲ ಮೂಡ್ ಅಪ್ಸೆಟ್ ಆಗಿ ಬೇಡ ಬಿಡು ಅಂತ ಈ ತರ ಒಂದು ತಲೆಯಲ್ಲಿ ಬಂದು ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಆ ತರ ಒಂದ್ ಸಿಚುವೇಶನ್ ಆಗಿ ಅಲ್ಲಿಂದ ಮನೆ ಖಾಲಿ ಮಾಡಿ ಇನ್ನೊಂದ್ ಮನೆಗ್ ಬಂದು ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇದೀವಿ ಅನ್ನೋದ್ರಿಗೆ ಮತ್ತೆ ನಮ್ಮ ಅತ್ತಿ ಮಾವಾಗಿ ಇಬ್ರಿಗೂ ಹುಷಾರಿಲ್ದಿರ ಆಗಿ ಅವರು ನಮ್ ಮನೆಗ್ ಬಂದು ಅವ್ರನ್ನೆಲ್ಲ ಚೆನ್ನಾಗ್ ನೋಡ್ಕೊಂಡು ಅವ್ರ ಹೆಲ್ತ್ ಎಲ್ಲ ಕರೆಕ್ಟ್ ಮಾಡಿ ಮತ್ತೆ ಅವ್ರನ್ನ ಊರಿಗೆ ಕಳ್ಸಿದೀವಿ. ಮತ್ತೆ ಅಲ್ಲಿ ಆ ರೆಂಟ್ ಮನೆಗ್ ಬಂದು ಒಂದ್ ತಿಂಗ್ಳಾಗಿದೆ, ಆಗ್ಲೇ ಮತ್ತೆ ಇನ್ನೊಂದ್ ಪ್ರಾಬ್ಲಮ್, ಮತ್ತೆ ಆ ಮನೆ ಬಿಟ್ಟು ಇರೋದೇ ಆಗಲ್ಲ ಅನ್ನೋ ಸಿಚುವೇಶನ್ ಅಲ್ಲಿ ಮತ್ತೆ ಇನ್ನೊಂದ್ ಮನೆ ನೋಡ್ಕೊಂಡು ಆ ಮನೆಗೆ ಶಿಫ್ಟ್ ಆಗಿ ಮತ್ತೆ ಪಾಪು ಹುಷಾರಿಲ್ದಿರ ಆಗ್ಬಿಡ್ತು. ಹಿಂಗ ಆಗಿ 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 ಏನಾಯ್ತು ಅಂದ್ರೆ ಯೂಟ್ಯೂಬ್ ಅಲ್ವಲ್ಲ, ನಾವ್ ಕರೆಕ್ಟಾಗಿ ಟೈಮ್ ಟು ಟೈಮ್ ಊಟ ಮಾಡೋದ್ ಸಹಿತ ಆಗ್ತಾ ಇರ್ಲಿಲ್ಲ. ಅದ್ರಲ್ಲೂ ಪಾಪು ವಿಷಯದಲ್ಲಂತೂ ಹೆಂಗ್ ಆಗ್ಬಿಡ್ತು ಅಂದ್ರೆ ಮಾಡೋರಿಲ್ಲ ಹೇಳೋರಿಲ್ಲ, ಬರೀ ಹಾಸ್ಪಿಟ್ಲು ಮನಿ ಹಾಸ್ಪಿಟ್ಲು ಮನಿ ಹಾಸ್ಪಿಟ್ಲು ಮನಿ ಇದ್ದೇ ಓಡಾಡೋದಾಗ್ಬಿಡ್ತು. ಇನ್ನ ಯೂಟ್ಯೂಬ್ ಬಿಡ್ಬೇಕಾಗಿರೋ ಒಂದು ಸಿಚುವೇಶನ್ ಬಂದ್ಬಿಡ್ತು. ಸೊ ಹಂಗಾಗಿ ಒಂದ್ ವರ್ಷದಿಂದ ನಾನು ಒಂದು 2-3 ಯೂಟ್ಯೂಬ್ ವಿಡಿಯೋಸ್ ಅಲ್ವಲ್ಲ, ಕರೆಕ್ಟಾಗಿ ನಿದ್ದೆ ಮಾಡೋಕ್ಕಾಗ್ದಿರಾ, ಊಟ ಮಾಡೋಕ್ಕಾಗ್ದಿರಾ ಫುಲ್ ಅಂದ್ರೆ ಫುಲ್ಲು ಸಫರ್ ಆಗ್ಬಿಟ್ಟಿದ್ವಿ. ಸೊ ಹಿಂಗೆಲ್ಲ ಹಾಕೊಳ್ತಾ ನಾನು ಎಲ್ಲಿ ಯೂಟ್ಯೂಬ್ನ ಕಂಟಿನ್ಯೂ ಮಾಡೋಕ್ಕಾಗುತ್ತೆ ಹೇಳಿ. ಸೊ ಆಲ್ಮೋಸ್ಟ್ ಒಂದು ಕರೆಕ್ಟಾಗಿ ಒಂದು 100 ವಿಡಿಯೋ ಏನೋ ಹಾಕಿದ್ದೀನಿ. ಅಷ್ಟಕ್ಕೇನೆ ನನಗೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ವ್ಯೂಸ್ ಬರಬೇಕು ಅಂತ ಅತಿ ಆಸೆ ಪಡೋದ್ರಲ್ಲಿ ತಪ್ಪು ಅಂತ ಅನ್ನಿಸ್ತು. ಸೊ ಆದರೂ ನನಗೆ ಕೆಲವ್ರು ಗೊತ್ತಿರೋರೆಲ್ಲರೂ ಏನು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಒಂದು ವರ್ಷ ಆಯಿತು ಏನೂ goodnews ಇಲ್ವಾ, ಒಂದು ವರ್ಷ ಆಯ್ತಲ್ವಾ, ಎಷ್ಟು ಅರ್ನಿಂಗ್ಸ್ ಮಾಡ್ತಿದ್ದೀರಾ, ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಈ ಥರ ಎಲ್ಲ ಅವರು ಕರೆಕ್ಟಾಗಿ ಸುಮ್ಮನೆ ಹಂಗೆ ನಾರ್ಮಲಾಗಿ ಕೇಳ್ತಿದಾರಂತನೂ ಗೊತ್ತಿಲ್ಲ, ಇಲ್ಲ ನಮ್ಮನ್ನ ಹಂಗಿಸ್ಕೊಂಡು ಏನ್ ದೊಡ್ಡದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು, ವಿಡಿಯೋಸ್ ಎಲ್ಲ ಹಾಕ್ತಿದ್ರು, ಅಲ್ಲಿ ಹೋಗ್ತಿದ್ರು ಇಲ್ಲಿ ಹೋಗ್ತಿದ್ರು, ಈಗ ಒಂದ್ ವರ್ಷ ಆಯ್ತು ಇನ್ನು ನೋಡಿದ್ರೆ 200 ಚಿಲ್ಡ್ರಿ ಅಷ್ಟೇ ಸಬ್ಸ್ಕ್ರೈಬರ್ಸ್ ಇದಾರೆ, ಎಷ್ಟ್ ದುಡಿತಿದಾರೋ ಏನೋ ಅಂತ ಹೇಳ್ಸ್ಕೊಂಡ್ ಕೇಳೋ ತರ ಒಂದಿಬ್ರು ಮೂವರ್ ಕೇಳಿದ್ರು. ಸೊ ಆ ವಿಷಯ ನನಗ್ ಸಿಕ್ಕಾಪಟ್ಟೆ ಬೇಜಾರಾಯ್ತು. ನಮ್ಗೆ ಆದ ಪ್ರಾಬ್ಲಮ್ಸ್ ಇರ್ತವೆ, ಅದ್ರಲ್ಲೂ ಆ ಪ್ರಾಬ್ಲಮ್ಸನ್ನೆಲ್ಲ ಫೇಸ್ ಮಾಡ್ಕೊಂಡು ಮನೇಲಿ ಪಾಪುನ್ ನೋಡ್ಕೊಂಡು ಅಡ್ಗೆ ಕೆಲ್ಸ ಮನೆ ಕೆಲ್ಸ ಎಲ್ಲ ನೋಡ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಅದನ್ನ ಎಡಿಟ್ ಮಾಡಿ ನಾವೇನೋ ಮಾಡೋಣ ಅಂತಂದು ವಿಡಿಯೋ ಸ್ಟಾರ್ಟ್ ಮಾಡಿಸ್ಕೊಂಡು ಹಿಂಗೆ ಅಪ್ಲೋಡ್ ಮಾಡ್ತಾಯಿದ್ರಿ, ಆದರೆ ನಿಮ್ಮ ಕೈಯಲ್ಲಾದರೆ ಹೆಲ್ಪ್ ಮಾಡಿರಿ, ಇಲ್ಲಾಂದರೆ ಬಿಟ್ಬಿಡ್ರಿ ಹಂಗಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾತಾಡೋದು ತಪ್ಪು ಅಂತ ಅನ್ನಿಸ್ತು. ಒಂದಿಬ್ಬರು ಮೂವರಷ್ಟೇ, ಯಾರೂ ಏನೂ ಆ ಥರ ಕೇಳಿಲ್ಲ, ಗೊತ್ತಿರೋರಷ್ಟೇ. ಎಷ್ಟು ಅರ್ನಿಂಗ್ಸ್ ಮಾಡ್ತಿದ್ದೀರಾ, ಒಂದು ವರ್ಷ ಆಯ್ತಲ್ವಾ, goodnews ಏನೂ ಇಲ್ವಾ, ಈ ಥರ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹೆಂಗಾಯ್ತು ಅಂದರೆ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ನಾನೇನೋ ಅಂದ್ಕೊಂಡೆ ಒಂದು ವರ್ಷದಲ್ಲಿ, ಒಂದು ವರ್ಷ ಇನ್ನು ಯೂಟ್ಯೂಬಲ್ಲಿ ಯೂಟ್ಯೂಬ್ ಪಾಲಿಟಿಕ್ಸ್ ಪ್ರಕಾರ ಯೂಟ್ಯೂಬ್ ಏನು ಪಾಲಿಸಿ ಪ್ರಕಾರ, ಯೂಟ್ಯೂಬ್ ಪ್ರಕಾರ 365 ಡೇಸಲ್ಲಿ 1000 subscribers, 4000 hours watch time ಆಗಬೇಕು. ಸೊ ಅದು ನಾನು ಏನು ಏಮ್ ಇಟ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಅದು ಆಗಲಿಲ್ಲ. ನನ್ನ ಕೈಯಲ್ಲಿ ಮಾಡೋದಕ್ಕಾಗ್ಲಿಲ್ವಲ್ಲ ಅನ್ನೋ ಬೇಜಾರೂ ಇದೆ. ಹಾಗೆ ಹೋಗ್ಲಿ ಬಿಡು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀನಿ, ಬಟ್ ಒಬ್ಬಳೇ ಅಂತ ಎಷ್ಟು ಮಾಡೋದಕ್ಕಾಗುತ್ತೆ ಹೇಳಿ. ಮಾಡಿದ್ದೀನಿ, ಬಟ್ ಅದು ಅಂದ್ಕೊಂಡಿದ್ದಾಗಲಿಲ್ಲ. ಅಂದ್ಕೊಂಡಿದ್ದನ್ನೆಲ್ಲ ಆಗೋ ಥರ ಇದ್ದರೆ ಅದಕ್ಕೆ ವ್ಯಾಲ್ಯೂನೂ ಇರೋದಿಲ್ಲ. ಸೊ ಹಂಗಾಗಿ ಏನೋ ಅಂದ್ಕೊಂಡೆ, ಏನೋ ಆಯಿತು, ಸ್ವಲ್ಪ ಬೇಜಾರೂ ಇದೆ. ಮಾಡಬೇಕು ಅಂದಿದ್ದ ಕೆಲಸ ಆಗಲಿಲ್ವಲ್ಲಪ್ಪ ಅಂತ ಹೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಆದರೆ ನೋಡೋಣ, ಇನ್ನು ಮುಂದೆ ಆದರೂ ನನಗೆ ಕರೆಕ್ಟಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇದು ಈ ಒಂದು ವಿಡಿಯೋನ ನೋಡಿನೂ ಸಹ ಗೊತ್ತಿರೋರು, ಇಲ್ಲಿರೋರು ಸ್ವಲ್ಪ ಜನ ಏನು ಅನ್ಕೊಳ್ತಾರಂದ್ರೆ, ಈ ಥರದನ್ನೆಲ್ಲ ಮಾಡಾಕ್ಬೇಕಿತ್ತೇನು, ಈ ವಿಷಯನೆಲ್ಲ ಶೇರ್ ಮಾಡ್ಕೋಬೇಕಿತ್ತೇನು ಅಂತ ಅನ್ಕೊಳ್ತಾರೆ. ಬಟ್ ಮಾಡ್ಕೋಬೋದೋ ಮಾಡ್ಕೋಬಾರ್ದು ಅಂತನೋ ಗೊತ್ತಿಲ್ಲ. ನನಗೆ ಹೆಂಗೆ ಅನ್ಸ್ಬಿಟ್ಟಿದೆ ಅಂದರೆ, ನಮ್ಮವರು ಅನ್ನೋರ್ಗಿಂತೂ ಈ ಯೂಟ್ಯೂಬಲ್ಲಿ ಏನಾದರೂ ಆದರೆ ಕಮೆಂಟ್ ಮಾಡ್ತಿರ್ತಾರಲ್ವ, ಏನಾಯಿತು ಅಂತ ವಿಚಾರಿಸ್ಕೊಳ್ಳೋರಾಗಲಿ ಒಂದಿಬ್ರು ಮೂವರು ಇದ್ದಾರೆ. ಎಲ್ಲಿಂದನೂ ಮೆಸೇಜ್ ಮಾಡಿ ಕೇಳ್ತಾರೆ ಏನಾಯಿತು ಅಂತ ಹೇಳ್ಬಿಟ್ಟು, ನಿಮ್ಮ ಮನೆ ಹೋಮ್ ಟೂರ್ ಮಾಡ್ರಿ ಅಂತ ಕೇಳ್ತಾರೆ. ಹಾಗೆ ಎಲ್ಲೋ ಇರೋರು ಸಪೋರ್ಟ್ ಮಾಡಬೇಕು ಅಂತ ನೋಡ್ತಿರ್ತಾರೆ, ಆದರೆ ನಮ್ಮಲ್ಲಿರೋರೇ ನಮ್ಮ ಜನನೇ ನಮ್ಮನ್ನು ತುಳಿಯೋಕ್ಕೂ ನೋಡ್ತಿರ್ತಾರೆ, ಹಂಗಸ್ಕೊಂಡು ಮಾತಾಡ್ತಿರ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ ನನಗೆ. ಸೊ ಇವಾಗೂ ನೋಡ್ರಿ ವಿಡಿಯೋ ಮಾಡೋದಕ್ಕೆ ಯೂಟ್ಯೂಬ್ ಏನು ಪಾಲಿಸಿ ಪ್ರಕಾರ, ಯೂಟ್ಯೂಬ್ ಪ್ರಕಾರ 365 ಡೇಸಲ್ಲಿ 1000 subscribers, 4000 hours watch time ಆಗಬೇಕು. ಸೊ ಅದು ನಾನು ಏನು ಏಮ್ ಇಟ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಅದು ಆಗಲಿಲ್ಲ. ನನ್ನ ಕೈಯಲ್ಲಿ ಮಾಡೋದಕ್ಕಾಗ್ಲಿಲ್ವಲ್ಲ ಅನ್ನೋ ಬೇಜಾರೂ ಇದೆ. ಹಾಗೆ ಹೋಗ್ಲಿ ಬಿಡು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ದೀನಿ, ಬಟ್ ಒಬ್ಬಳೇ ಅಂತ ಎಷ್ಟು ಮಾಡೋದಕ್ಕಾಗುತ್ತೆ ಹೇಳಿ.
ಮಾಡಿದ್ದೀನಿ, ಬಟ್ ಅದು ಅಂದ್ಕೊಂಡಿದ್ದಾಗಲಿಲ್ಲ. ಅಂದ್ಕೊಂಡಿದ್ದನ್ನೆಲ್ಲ ಆಗೋ ಥರ ಇದ್ದರೆ ಅದಕ್ಕೆ ವ್ಯಾಲ್ಯೂನೂ ಇರೋದಿಲ್ಲ. ಸೊ ಹಂಗಾಗಿ ಏನೋ ಅಂದ್ಕೊಂಡೆ, ಏನೋ ಆಯಿತು. ಸ್ವಲ್ಪ ಬೇಜಾರೂ ಇದೆ, ಮಾಡಬೇಕು ಅಂದಿದ್ದ ಕೆಲಸ ಆಗಲಿಲ್ವಲ್ಲಪ್ಪ ಅಂತ ಹೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಆದರೆ ನೋಡೋಣ, ಇನ್ನು ಮುಂದೆ ಆದರೂ ನನಗೆ ಕರೆಕ್ಟಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇದು ಈ ಒಂದು ವಿಡಿಯೋನ ನೋಡಿನೂ ಸಹ ಗೊತ್ತಿರೋರು, ಇಲ್ಲಿರೋರು ಸ್ವಲ್ಪ ಜನ ಏನು ಅನ್ಕೊಳ್ತಾರಂದ್ರೆ, ಈ ಥರದನ್ನೆಲ್ಲ ಮಾಡಾಕ್ಬೇಕಿತ್ತೇನು, ಈ ವಿಷಯನೆಲ್ಲ ಶೇರ್ ಮಾಡ್ಕೋಬೇಕಿತ್ತೇನು ಅಂತ ಅನ್ಕೊಳ್ತಾರೆ. ಬಟ್ ಮಾಡ್ಕೋಬೋದೋ ಮಾಡ್ಕೋಬಾರ್ದು ಅಂತನೋ ಗೊತ್ತಿಲ್ಲ. ನನಗೆ ಹೆಂಗೆ ಅನ್ಸ್ಬಿಟ್ಟಿದೆ ಅಂದರೆ, ನಮ್ಮವರು ಅನ್ನೋರ್ಗಿಂತೂ ಈ ಯೂಟ್ಯೂಬಲ್ಲಿ ಏನಾದರೂ ಆದರೆ ಕಮೆಂಟ್ ಮಾಡ್ತಿರ್ತಾರಲ್ವ, ಏನಾಯಿತು ಅಂತ ವಿಚಾರಿಸ್ಕೊಳ್ಳೋರಾಗ್ಲಿ ಒಂದಿಬ್ರು ಮೂವರು ಇದ್ದಾರೆ. ಎಲ್ಲಿಂದನೂ ಮೆಸೇಜ್ ಮಾಡಿ ಕೇಳ್ತಾರೆ ಏನಾಯಿತು ಅಂತ ಹೇಳ್ಬಿಟ್ಟು, ನಿಮ್ಮ ಮನೆ ಹೋಮ್ ಟೂರ್ ಮಾಡ್ರಿ ಅಂತ ಕೇಳ್ತಾರೆ. ಹಾಗೆ ಎಲ್ಲೋ ಇರೋರು ಸಪೋರ್ಟ್ ಮಾಡಬೇಕು ಅಂತ ನೋಡ್ತಿರ್ತಾರೆ, ಆದರೆ ನಮ್ಮಲ್ಲಿರೋರೇ ನಮ್ಮ ಜನನೇ ನಮ್ಮನ್ನು ತುಳಿಯೋಕ್ಕೂ ನೋಡ್ತಿರ್ತಾರೆ, ಹಂಗಸ್ಕೊಂಡು ಮಾತಾಡ್ತಿರ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ ನನಗೆ. ಸೊ ಇವಾಗೂ ನೋಡ್ರಿ ವಿಡಿಯೋ ಮಾಡೋದಕ್ಕೆ.